ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ. ಪಂಚಾಚಾರ್ಯ ಮಹಾರಾಜ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ, ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾರಾಜ ಕಿ, ಸುಮ್ನ ಕುಂತವ್ರ ಮಹಾರಾಜ ಕಿ. ಒಂಬತ್ತಾತು, ನಿದ್ದೆ ಬರಕತ್ತಿರ್ಬೇಕು ನಿಮಗೆ, ಹೌದಿಲ್ಲ? ಒಂಬತ್ತಾತಲ್ರಿ ಅಲ್ಲಿ? ಒಂಬತ್ತರ ಮೇಲೆ ಬಹಳ ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಇದ್ದಾವೆ. ಪೂಜ್ಯರು ಹೇಳಿ ಕಳಿಸಿದ್ದಾರೆ ನನಗೆ, ಬಹಳ ತನ ಮಾತಾಡಬೇಡ್ರಿ, ಎರಡು ತಾಸು ಮಾತಾಡಿ ಜಲ್ದಿ ಬರ್ರಿ ಅಂತ ಹೇಳಿ ಕಳಿಸ್ಯಾರ. ಪ್ರತಿ ವರ್ಷ ಪದ್ಧತಿಯ ಪ್ರಕಾರ ಪುರದ ಗ್ರಾಮದಲ್ಲಿ ಜಗದ್ಗುರು ವಿಶ್ವರಾಧ್ಯ ರಥೋತ್ಸವದ ಮತ್ತು ಪರಮ ಪೂಜ್ಯರ ಪುಣ್ಯ ಸ್ಮರಣೋತ್ಸವದ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಸರ್ವ ಪೂಜ್ಯರಿಗೆ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಮುಖ್ಯ ಅತಿಥಿಯ ಎಲ್ಲ ಗಣ್ಯ ವ್ಯಕ್ತಿಯಲ್ಲಿ ಕೂಡ ಶರಣಾರ್ಥಿಗಳನ್ನು ಸಮರ್ಪಿಸಿ, ಇಲ್ಲಿ ಕುಳಿತಿರುವಂಥ ಎಲ್ಲ ಸಮಸ್ತ ಸದ್ಭಕ್ತರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮಗೆಲ್ಲ ಕೂಡ ಶರಣು ಶಿವಶರಣ. ಬಹಳ ವಿಶೇಷವಾಗಿ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ಉಪನ್ಯಾಸವನ್ನು ನೀಡಿದಂತ ಡಾಕ್ಟರ್ ನಿಂಗು ಮತ್ತು ಸೋಲಿಗೆ ಅವರು ಬಹಳ ಮುಂಡ್ರಿಗಿ ಬಹಳ ಅರ್ಥಗರ್ಭಿತವಾಗಿ ಉತ್ತಮ ಉಪನ್ಯಾಸವನ್ನು ಮಾಡಿರುವಂಥ ಉಪನ್ಯಾಸಕರಿಗೂ ಕೂಡ ಶರಣೆಂದು, ಬಹಳ ವಿಶೇಷವಾಗಿ ಪ್ರತಿ ವರ್ಷ ಭಕ್ತರು ಮತ್ತು ಸ್ವಾಮಿಗಳು ಸತ್ಯ ಸಂಕಲ್ಪವನ್ನು ಹೊತ್ಕೊಂಡಿದ್ದಾರೆ. ಪ್ರತಿ ಹುಣ್ಣಿಮೆಯ ದಿನದಂದು ಮತ್ತು ಪ್ರತಿ ವರ್ಷನೂ ಕೂಡ ಪೂಜ್ಯರ ಸ್ಮರಣೋತ್ಸವ ಮತ್ತು ಯಾತ್ರಾ ಮಹೋತ್ಸವನ ಕೈಗೊಳ್ತಾರೆ. ಆದರೆ ಉದ್ಘಾಟನೆ ಮಾಡಿ ವಿಶೇಷವಾಗಿ ನಮ್ಮ P T Paramesh Naik sir ಅವರು ಸ್ವಾಮಿಗಳಾದವರು ಸಮಾಜಕ್ಕಾಗಿಯೇ ಕೂಡ ಹಗಲಿರುಳು ಕೂಡ ಸೇವೆಯನ್ನ ಮಾಡ್ತಾರೆ ಎನ್ನುವಂಥ ಮಾತನ್ನ ಉದ್ಘಾಟನೆದ ಮಾತುಗಳನ್ನ ಹೇಳಿ ಹೋದರು. ಒಬ್ಬ ಚನ್ನಬಸವಣ್ಣ ಅವರು ಒಂದು ವಚನವನ್ನು ಬರೀತಾರೆ, ಸರ್ವ ಸಂಘ ಪರಿತ್ಯಾಗ ಮಾಡಿದ ಶಿವಶರಣನು ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ. ಸರ್ವಸಂಗ ಪರಿತ್ಯಾಗ ಮಾಡಿದ ಶಿವಶರಣನು ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ. ಊರೊಳಗಿರ್ತಾರೆ ಸಂಸಾರಿ ಎಂಬರು, ಅಡವಿ ಒಳಗಿರ್ತಾರೆ ಮೃಗನೆಂಬರು, ಹೆಣ್ಣು ಬಿಟ್ಟರೆ ನಪುಂಸಕಲಿಂಗನೆಂಬರು, ಹೊನ್ನು ಬಿಟ್ಟರೆ ದರಿದ್ರನೆಂಬರು, ಮಣ್ಣು ಬಿಟ್ಟರೆ ಪೂರ್ವಕರ್ಮಿಗಳೆಂಬರು, ಮಾತನಾಡದಿದ್ದರೆ ಮೋಗನೆಂಬರು, ಮಾತನಾಡಿದರೆ ಜ್ಞಾನಿಗೆ ಕೈಯ ಮಾತೆಂಬರು.
ನಿಜವನಾಡಿದರೆ ನಿಷ್ಠೂರಿ ಎಂಬರು, ಸಮತೆಯ ನಾಡಿದರೆ ಅಂಜುವನೆಂಬರು. ಇದು ಕಾರಣ ಕೂಡಲ ಚನ್ನ ಸಂಗಮದೇವ ನಿಮ್ಮ ಲೋಕದಿಚ್ಛೆಯ ನಡೆಯ, ನಿಮ್ಮ ಲೋಕದಿಚ್ಛೆಯ ನುಡಿಯ ಅಂತ ಚನ್ನಬಸವಣ್ಣವರು ಬರೀತಾರೆ. ಉಳಿವಿಯ ಚನ್ನಬಸವಣ್ಣ. ಬಹಳ ವಿಶೇಷವಾಗಿರುವಂತ ಇದರ ವಚನದ ಅರ್ಥ ಇಷ್ಟೇ, ನಾವು ಗಮನಿಸಬೇಕು. ಸನ್ಯಾಸಿಗಳಾಗಿರುವಂಥವರು, ಸ್ವಾಮಿಗಳಾಗಿರುವಂಥವರು ಹೆಣ್ಣು ಬಿಟ್ಟರೂ ಕೂಡ ಒಂದು ಮಾತಂತಾರಂತೆ, ಹೊನ್ನು ಬಿಟ್ಟರೂ ಕೂಡ ಒಂದು ಮಾತಂತಾರಂತೆ, ಮಣ್ಣು ಬಿಟ್ಟರೂ ಕೂಡ ಇವನು ಪೂರ್ವಕರ್ಮಿಯ ಕರ್ಮಿಗಳಾಗಿದ್ದಾನ ಅಂತ ಹೇಳ್ತಾರೆ. ಮತ್ತು ಬಹಳ ವಿಶೇಷ ಅಂತಂದ್ರೆ ನಿಷ್ಠೂರವಾಗಿ ಮಾಡ್ತಾ ಮಾತಾಡ್ತಾನ ಸ್ವಾಮಿ ಅಂತಂದ್ರೆ ಅವನು ಬಹಳ ಗಂಭೀರವಾಗಿ ಸತ್ಯವಾಗಿ ನುಡಿತಾನ ಸ್ವಾಮಿ ಅಂತ ಹೇಳಿ ಅದಕ್ಕೂ ಮಾತಾಡ್ತಾರೆ. ಅವ್ರ ಅಂದಂಗ ಅವ್ರ ಅಂದಂಗ ಅಂತ ಹೇಳಿದ್ರೆ ಅದರಲ್ಲಿ ಅರ್ಥ ಇಲ್ಲ ಸ್ವಾಮೀಜಿಗೆ ಅಂತ ಶರಣರಿಗೆ ಅಂತಾರೆ. ಹಾಗಾದ್ರೆ ಎದ್ದು ಗೆದ್ದು ಸತ್ಯವನ್ನ ಸಮಾನತೆಯನ್ನ ಎಲ್ಲರ ಸಮಾಜದೊಳಗ ಹುಟ್ಟಿ ಬೆಳಗಿ ಒಂದು ಸಂಸ್ಕಾರವನ್ನ ಕೊಟ್ಟು ಎಲ್ಲರ ಹೃದಯದೊಳಗ ಅಡಗಿಕೊಂಡು ನಮ್ಮೆಲ್ಲರಿಗೂ ಕೂಡ ಕಾಣಲಾರದಾಗಿರುವಂತ ಒಬ್ಬ ಗುರು ಅಂದ್ರೆ ಒಡೆಯರ ಚಂದ್ರಶೇಖರ ಶಿವಾಚಾರ್ಯ. ಕಣ್ಣಿಗೆ ಕಾಣಲಾರ್ದಂಗ ಸಮಾಜದೊಳಗ ಒಳ್ಳೆಯ ಕೊಡುಗೆಯನ್ನ ಕೊಟ್ಟು ಅವ್ರೇನ್ ಮಾಡಿದ್ರು ಅಂತಂದ್ರೆ ಕಣ್ಣಿಗೆ ಕಾಣಲಾರ್ದಂಗ ಮನಸ್ಸಿನ ಹೃದಯದೊಳಗ ಅಡಗಿಕೊಂಡಾರ. ಬಹಳ ಮಂದಿ ಭಕ್ತರು, ಮೂವತ್ತು ಊರಿನ ಸಮಸ್ತ ಸದ್ಭಕ್ತರು ತಾವೆಲ್ಲರೂ ಇಲ್ಲಿ ಬಂದಿರಿ. ಬಹಳ ವಿಶೇಷ ಅಂತಂದ್ರೆ ಯಾವುದಕ್ಕಾಗಿ ಬಂದಿರಿ ಅಂತಂದ್ರ ಈ ನಾಡಿನೊಳಗ ಒಬ್ಬ ಜಂಗಮ ಜೋಳಿಗೆ ಹಾಕೊಂಡು ಹಗಲಿರುಳು ಕೂಡ ಭಿಕ್ಷೆಯನ್ನ ಬೇಡಿಕೊಂಡು ಭಿಕ್ಷೆಯನ್ನ ಬೇಡಿಕೊಂಡು ಅನಾಥ ಮಕ್ಕಳಿಗೆ ಅನ್ನ ಅರಿವು ಜ್ಞಾನವನ್ನ ಕೊಟ್ಟು ನಂದೇನೂ ಇಲ್ಲ ಅನ್ನುವಂತ ರೂಪದೊಳಗ ಅಡಗಿಕೊಂಡು ಇರುವಂತವ್ರು ಅಂತಂದ್ರ ಒಡೆಯರ ಲಿಂಗೈಕ್ಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅನ್ನುವಂಥದ್ದನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತೇನೆ. ಅಂಥ ಜಾತ್ರೆಯನ್ನ ನಾವೆಲ್ಲರೂ ನೀವೆಲ್ಲರೂ ಕೂಡಿಕೊಂಡು ಬಹಳ ವಿಶೇಷವಾಗಿರುವಂತಹ ಒಂದು ಯಾತ್ರಾ ಮಹೋತ್ಸವವನ್ನು ಅನೇಕ ಪೂಜ್ಯರನ್ನ ಕರೆಸಿ, ಅನೇಕ ಗಣ್ಯಮಾನ್ಯರನ್ನ ಕರೆಸಿ, ಅನೇಕ ಸಮಾಜದೊಳಗೆ ಸೇವೆಯನ್ನ ಮಾಡುವಂತ ಗಣ್ಯ ವ್ಯಕ್ತಿಗಳಿಗೆ ಪ್ರಶಸ್ತಿಯ ಪ್ರದಾನ ಮಾಡಬೇಕು ಅಂತ ಹೇಳಿ ಗುರುಗಳು ಮತ್ತು ಭಕ್ತರು ಸಮ್ಮುಖದೊಳಗ ಚರ್ಚೆಯನ್ನ ಮಾಡಿಕೊಂಡು ಒಳ್ಳೆಯ ಯೋಗ್ಯರಿಗೂ ಕೂಡ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪ್ರಶಸ್ತಿಯನ್ನ ಪುರದ ಮಠದ ಗ್ರಾಮದೊಳಗ ಮಾಡ್ತಾರೆ ಎನ್ನುವಂತ ಹಿನ್ನೆಲೆಯೊಳಗ ತಾವೆಲ್ಲರೂ ಕೂಡ ಗಮನಿಸ್ತೇವೆ. ಆಶ್ಚರ್ಯಕರವಾಗಿರುವಂತಹ ಸಂಗತಿ ಏನು ಅಂತಂದ್ರೆ ಶ್ರೀಕೃಷ್ಣ ಪರಮಾತ್ಮ, ಈ ಒಂದು ಉದಾಹರಣೆ ಹೇಳಿ ಮುಗಿಸ್ಬಿಡ್ತೇನೆ, ಮತ್ ನನಗೂ ಕೂಡ ಚಪ್ಪಾಳೆ ತಟ್ಟೇರಿ, ನಾನೇನ್ ಬಹಳ ತನ ಮಾತಾಡಲ್ಲ, ಐದೇ ನಿಮಿಷ.
ಶ್ರೀಕೃಷ್ಣ ಪರಮಾತ್ಮ ಪಾಂಡವರನ್ನ ಕರೆದಿದ್ದಂತೆ. ಪಾಂಡವರನ್ನ ಕರೆದು ಐದು ಮಂದಿ ಪಾಂಡವರನ್ನ ಕಂಡು ಕರೆದು ಹೇಳಿದ. ಐದು ಮಂದಿ ಪಾಂಡವರು ಯಾರ್ರಿ? ಧರ್ಮರಾಯ, ನಕುಲ, ಸಹದೇವ, ಭೀಮ, ಅರ್ಜುನ. ಐದು ಮಂದಿ ಹೌದಿಲ್ಲ? ಈ ಐದು ಮಂದಿಯ ಪಂಚಪಾಂಡವರನ್ನ ಕರೆಸಿ ಆ ಶ್ರೀಕೃಷ್ಣ ಪರಮಾತ್ಮ ಐದು ಮಂದಿಗೆ ಒಂದು ಮಾತನ್ನು ಹೇಳಿದಂತ. ಏನಂತ ಹೇಳಿದ ಗೊತ್ತೇನು? ಭೂಲೋಕದೊಳಗೆ ನೀವು ಐದು ಮಂದಿ ಹೋಗ್ಬೇಕು, ಆಶ್ಚರ್ಯಕರವಾಗಿರುವಂತ ಸಂಗತಿಯನ್ನು ನೋಡಿಕೊಂಡು ನನಗೆ ಬಂದು ತಿಳಿಸ್ಬೇಕು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಐದು ಮಂದಿಗೆ ಹೇಳಿದ್ದ. ಬಾಗ ನಕುಲ ಸಹದೇವರಾಗಿರುವಂತವರು ಇಬ್ರು ಕೂಡ ಗೆಳೆಯರು ಭೂಲೋಕಕ್ಕೆ ಹೋದ್ರಂತವ್ರು. ಭೂಲೋಕಕ್ಕೆ ಹೋಗಿ ಆಶ್ಚರ್ಯಕರವಾಗಿರುವಂತಹ ಸಂಗತಿಯನ್ನ, ಘಟನೆಯನ್ನ ನೋಡಿಕೊಂಡು ಕೃಷ್ಣನಿಗೆ ಹೇಳಬೇಕಲ್ಲ. ಭೂಲೋಕಕ್ಕೆ ಬಂದ್ರಂತೆ. ಬಂದಿರುವಂತ ಸಂದರ್ಭದೊಳಗ ಈ ಭೂಮಿಯ ಮೇಲೆ ಆಶ್ಚರ್ಯವಾಗಿರುವಂತ ಸಂಗತಿ ಯಾವುದು ಅಂತ ಹೇಳಿ ತಿರುಗಾಡಿದ್ರು ತಿರುಗಾಡಿದ್ರು ತಿರುಗಾಡಿದ್ರು. ಒಂದವರಿಗೆ ಕಣ್ಣಿಗೆ ಬಿತ್ತಂತೆ. ಆ ಭೂಮಿಯ ಮೇಲೆ ಏನು ನೋಡ್ಕೊಂಡು ಬಂದ್ರಂದ್ರ ಕೇವಲ ಮೂರು ಬಾವಿಯನ್ನ ನೋಡ್ಕೊಂಡು ಬಂದ್ರು. ಯಾವ ಬಾವಿ? ಈಗ ಅದಾವ ನಿಮ್ಮೂರಾಗ ಬಾವಿಗಳು, ನೀರ್ ಸೇದುವ, ಹಿಂದಿನ ಕಾಲದೊಳಗೆ ನೀರ್ ಸೇರ್ತಿದ್ದಲ್ಲ ಬಾವಿಗಳು. ಆ ಬಾವಿಗಳು ಎಲ್ಲಿ ಹೆಂಗಿದ್ವು ಅಂತಂದ್ರ ಮೂರು ಬಾವಿಗಳು ಒಂದಾ ತರ ಇದ್ವಂತ. ಒಂದ್ ಆದ ತಕ್ಷಣ ಒಂದು, ಒಂದ್ ಆದ ತಕ್ಷಣ ಸಮನಾಗಿದ್ವು ಅಂತ ಮೂರು ಬಾವಿ. ಅವಾಗ ನಕುಲ ಸಹದೇವ ವಿಚಾರ ಮಾಡಿದ್ರು, ಓಹೋ, ಈ ಭೂಮಿಯ ಮೇಲೆ ಮೂರು ಬಾವಿಗಳು ಒಂದೇ ಸಾಲಿನೊಳಗದಾವ, ಆದ್ರ ಆ ಮೂರು ಬಾವಿ ಒಳಗ ಎರಡು ಬಾವಿ ಒಳಗ ನೀರಿದ್ವು ಅಂತ, ಒಂದು ಬಾವಿ ಒಳಗ ನೀರಿದ್ದಿದ್ದಿಲ್ಲ ಅಂತ. ಎರಡು ಬಾವಿ ಒಳಗ ಆ ಕಡೆ ದಂಡೆಯ ಬಾವಿ ಒಳಗ ನೀರು ತುಂಬಿತ್ತಂತ, ಈ ಕಡೆ ದಂಡೆಯೊಳಗ ನೀರು ತುಂಬಿತ್ತಂತ, ಮಧ್ಯದ ಬಾವಿಯ ಒಳಗ ಒಂದು ಹನಿಯೂ ಕೂಡ ನೀರಿದ್ದಿದ್ದಿಲ್ಲ ಅಂತ. ಇದು ಆಶ್ಚರ್ಯಕರವಾಗಿದ್ದು ಅಂತ ಹೇಳಿ ಅವ್ರು ನೋಡ್ಕೊಂಡು ಮತ್ತೆ ಕೃಷ್ಣನ ಕಡೆ ಹೋದ್ರು. ಏನ ಇನ್ನು ಮೂರು ಮಂದಿ ಇದ್ರಲ್ಲ, ಧರ್ಮರಾಯ, ಅರ್ಜುನ ಮತ್ತು ಭೀಮ, ಅವರನ್ನು ಕೂಡ ಕಡೆ ಕಳಿಸಿದ್ರು. ಕಳಿಸಿರುವಂತ ಸಂಗತಿ ಒಳಗ ಅರ್ಜುನನು ಹೋದ. ಅರ್ಜುನನು ಹೋಗಿರುವಂತ ಸಂದರ್ಭದೊಳಗ ನೋಡ್ಕೊಂಡು ಬಂದಾತ. ಏನು ನೋಡ್ಕೊಂಡು ಬಂತಂದ್ರ, ಆಕಳು ಆಕಳು ತನ್ನ ಕೆಚ್ಚಲದ ಮಲೆಯ ಹಾಲನ್ನ ತಾನ ಕುಡಿತಿತ್ತಂತ. ಆಕಳ ಕರಿಗೆ ಕರುವಿಗೆ ಕುಡಿಸ್ತಿದ್ದಿಲ್ಲ ಅಂತ, ತನ್ನ ಹಾಲನ್ನ ತಾನ ಕುಡಿತಿತ್ತಂತ. ಹಿಂಗ ಕುಡಿಯುವಂತ ಸಂದರ್ಭದೊಳಗ ಇದು ಕೂಡ ಬಹಳ ಆಶ್ಚರ್ಯಕರವಾಗಿತ್ತು ಅಂತ ಹೇಳಿ ಮತ್ತ ಹೋದ ಶ್ರೀ ಕೃಷ್ಣನ ಕಡೆ. ಕೃಷ್ಣನ ಕಡೆ ಹೋಗಿದ ಮೇಲೆ ಇನ್ನೊಬ್ಬ ನೋಡ್ಕೊಂಡು ಹೋದ. ಇದು ಕೂಡ ಆಶ್ಚರ್ಯ ಅಂತ ಹೇಳಿ ನೋಡ್ಕೊಂಡು ಹೋಗುವಂತ ಸಂದರ್ಭದೊಳಗ ಇನ್ನೊಬ್ಬ ಏನು ನೋಡ್ಕೊಂಡು ಹೋದಂದ್ರ, ಬಹಳ ದೊಡ್ಡದಾಗಿರುವಂತ ಗುಡ್ಡ, ಆ ಗುಡ್ಡದ ಮೇಲೆ ಬಹಳ ದಟ್ಟವಾಗಿರುವಂತ ಒಂದು ದೊಡ್ಡದ ಬಂಡೆ, ಬಂಡೆ ಅಂದ್ರೆ ಕಲ್ಲು ಗುಡ್ಡ. ಆ ಕಲ್ಲಿನ ಗುಂಡ ಕಲ್ಲು ಏನ್ ಮಾಡಿತ್ತು ಅಂತಂದ್ರೆ, ಇನ್ನೇನು ಕೆಳಗ ಗುಡ್ಡದ ಕೆಳಗಡೆನೂ ಒಂದು ಬಹಳ ವಿಶೇಷವಾಗಿರುವಂತ ಒಂದು ಪಟ್ಟಣ ಅಂದ್ರೆ ಗ್ರಾಮ, ನೂರಾರು ಮನೆಗಳು ಮತ್ತು ಸಾವಿರಾರು ಮನೆಗಳಿರುವಂತ ಸಂದರ್ಭದೊಳಗ ಗುಡ್ಡದಿಂದ ಗುಡ್ಡದಿಂದ ಇನ್ನೇನು ಅದು ಬೀಳಬೇಕು ಅನ್ನುವ ಸಂದರ್ಭದೊಳಗನೆ ಕೂಡ ಒಂದು ಹುಲ್ಲು ಕಡ್ಡಿ ಹಿಡ್ಕೊಂಡು ನಿಂತಿತ್ತಂತ ಕಲ್ಲನ್ನು. ಉರುಳಿ ಇನ್ನೇನು ಆ ಗ್ರಾಮದೊಳಗೆ ಹಿಂಗೆ ಬೀಳಬೇಕು ಅನ್ನುವ ಸಂದರ್ಭದೊಳಗನೆ ಕೂಡ ಆ ಕಲ್ಲು ಹಿಂಗೆ ಹಿಡ್ಕೊಂಡು, ಹುಲ್ಲು ಕಡ್ಡಿ ಹಿಂಗೆ ಹಿಡ್ಕೊಂಡು ನಿಂತಿತ್ತಂತ. ಇದು ಆಶ್ಚರ್ಯಕರವಾಗಿತ್ತು ಅಂತ ಹೇಳಿ ಆತ ಹೋಗಿ ಕೃಷ್ಣನಿಗೆ ಹೇಳಿದ. ಹೇಗೆ ಹೇಳಿರುವಂತ ಸಂದರ್ಭದೊಳಗೆ ಎಲ್ಲರೂ ಒಂದೊಂದೇ ಒಂದೊಂದೇ ಕೂಡ ಆಶ್ಚರ್ಯಕರವಾಗಿರುವಂತಹದನ್ನ ಹೋಗಿ ಹೇಳಿದ್ರಲ್ಲ, ಹೇಳಿರುವಂತ ಸಂದರ್ಭದೊಳಗ ಕೃಷ್ಣ ಮೆಚ್ಚಿ ಆನಂದ ಪಟ್ಟು, ಹೌದು ಸತ್ಯ, ಇದು ಆಶ್ಚರ್ಯಕರವಾಗಿರುವಂತಹದ್ದು ಅಂತ ಹೇಳಿ ವಿಚಾರ ಮಾಡಿ ಅವರಿಗೆ ಬಹುಮಾನವನ್ನ ಕೊಟ್ಟಂತ ಕೃಷ್ಣ. ಆಗಿನ ಕಾಲದೊಳಗ ಅಂತ ಆಶ್ಚರ್ಯಕರವಾಗಿರುವಂತಹದನ್ನ ಪಾಂಡವರು ನೋಡ್ಕೊಂಡು ಹೋದ್ರೆ ಪಾಂಡವರು ನೋಡ್ಕೊಂಡು ಹೋದ್ರೆ ಈಗಿನ ಕಾಲದ ಅದೇ ಒಂದು ಆಶ್ಚರ್ಯಕರವಾಗಿರುವಂತ ಸಂಗತಿ ಏನು ಅಂತಂದ್ರ, ನಾನು ಹೇಳ್ತೀನಿ, ನಕುಲ ಸಹದೇವ ಮೂರು ಬಾವಿಗಳನ್ನ ನೋಡ್ಕೊಂಡು ಹೋಗಿದ್ರಲ್ಲ, ಒಂದೇ ಹೊಟ್ಟೆಯೊಳಗ ಹುಟ್ಟಿರುವಂತ ಒಬ್ಬ ನಾಲ್ಕಾರು ಗಂಡು ಮಕ್ಕಳು, ಮೂರು ಜನ ಗಂಡು ಮಕ್ಕಳು, ಒಂದೇ ಹೊಟ್ಟೆಯೊಳಗ ಹುಟ್ಟಿರುವಂತ ತಾಯಿಯ ಹೊಟ್ಟೆಯೊಳಗ ಹುಟ್ಟಿರುವಂತ ಮೂರು ಜನ ಗಂಡು ಮಕ್ಕಳು. ನೋಡಿ, ವಿಶೇಷವಾಗಿ ದೊಡ್ಡವನಾದವನು ಆ ಮಗ ಬಹಳ ಶಕ್ತಿ ಇರ್ತದ, ಬುದ್ಧಿಮಟ್ಟ ಇರ್ತದ, ದುಡ್ಕೊಳ್ತಾನ, ಮದುವೆ ಮಾಡ್ಕೊಟ್ಟಿರ್ತಾನ, ಗಳಿಕೆ ಮಾಡಿರ್ತಾನ, ಅವನೆಲ್ಲ ತನಗೆ ಸಂಸಾರಕ್ಕೆ ಏನೇನ್ ಬೇಕು ಅದನ್ನು ರೆಡಿ ಮಾಡ್ಕೊಂಡು ಇಟ್ಟಿರ್ತಾನ. ಏನ ಸಂಸಾರದ ಮತ್ತು ಕುಟುಂಬಸ್ಥರದೊಳಗೆ ಏನಾದ್ರೂ ತೊಂದರೆಗಳು ಬಂತು ಅಂತಂದ್ರ ಅಣ್ಣ ತಮ್ಮಂದಿರು ಮದುವೆ ಆದ ತಕ್ಷಣನೇ ಕೂಡ ಬೇರೆ ಬೇರೆ ಮಾಡ್ತಾರೆ, ಮನಿ ಮಾಡ್ಕೊಂತಾರಿಲ್ಲ, ಮನಿ ಮಾಡ್ಕೊಂಡು ಹೋಗ್ರಿ. ಅಲ್ಲಿ ಆಸ್ತಿ ಮತ್ತು ಮನೆಯ ಪಾಲುಗಳು ಬಂತು ಅಂದ್ರ ಮೊದಲನೆಯ ಆದ್ಯತೆ ಯಾರಿಗಿರಿ? ಮನೆಯನ್ನು ಮತ್ತು ಆಸ್ತಿಯನ್ನು ಆಯ್ಕೆ ಮಾಡ್ಕೊಳ್ಳೋದು ಮೊದಲು ಆದ್ಯತೆ ಸಣ್ಣ ಮಗನಿಗೆ, ಹೌದಿಲ್ಲ? ಕೊನೆಯ ಮಗನಿಗೆ ಕೂಡ ತಂದೆ ಮತ್ತು ತಾಯಿ ವಿಚಾರ ಮಾಡಿ ಹೇಳ್ತಾರಂತ, ಏನಂತ, ಮಗನೇ ನೀನೇ ಕೊನೆಯ ಮಗ, ನಿನಗೇನ್ ಬೇಕು ಅದನ್ನ ತಗೋ, ಉಳುಕಿದ್ದು ನಿಮ್ಮ ಅಣ್ಣಂದ್ರು ತಗೊಂತಾರ ಅಂತ ಹೇಳ್ತಾರ. ಸಣ್ಣವನಿಗೆ ಸೇರ್ತು. ಏನು ಮಧ್ಯವನೇನು ಹುಟ್ಟಿದ್ದಲ್ಲವ, ಮಧ್ಯದಲ್ಲೇ ಒಬ್ಬ ಹುಡುಗಿದ್ನಲ್ಲ ಮಗ, ಸಣ್ಣವ ಬೇಕಾದ್ದೆಲ್ಲ ತೆಗೆದುಕೊಂಡು ಹೋದ, ದೊಡ್ಡವ ದುಡ್ಕೊಂಡಿದ್ದ, ಗಳಿಕೆ ಮಾಡಿದ್ದ, ಹಣ ಗಳಿಸಿದ್ದ, ಮನಿ ಗಳಿಸಿದ್ದ, ಆಸ್ತಿ ಗಳಿಸಿದ್ದ, ಏನೆಲ್ಲ ಮಾಡಿದ್ದ. ಆದ್ರ ಮಧ್ಯದೊಳಗಿರುವಂತವ್ನು ಏನ್ ಸಿಗ್ತದೆ? ಏನೂ ಇಲ್ಲ.
ಈ ಕಡೆ ದುಡ್ಕೊಳ್ಬೇಕು, ಉಣ್ಬೇಕು, ಕಾಯಕ ಮಾಡ್ಬೇಕು, ಹಣ ಗಳಿಕೆ ಮಾಡ್ಕೋಬೇಕಂತಂದ್ರ ಮುಂದ್ ಬಿಡ್ಲಿಲ್ಲ ತಂದೆ ತಾಯಿಗಳು. ನೀನು ಚಿಕ್ಕವನಿದಿ, ಮಧ್ಯವನಿದಿ, ಹೋಗ್ಬೇಡ ಅಂತೇಳಿ ಪ್ರೀತಿ ಅಲ್ಪ ಸ್ವಲ್ಪ ಇತ್ತು. ಇದು ಈಗಿನ ಆಶ್ಚರ್ಯಕರವಾಗಿರುವಂತಹದ್ದು. ಅವನು ಮಧ್ಯವನಿಗೆ ಏನೂ ಕೂಡ ಸಿಗಂಗಿಲ್ಲ. ಬಹಳ ಆಶ್ಚರ್ಯವಾಗಿರುವಂತಹದ್ದು, ಮಧ್ಯಾಹ್ನ ಏನೂ ಸಿಗೋದಿಲ್ಲ. ಇದು ಈಗಿನ ಆಶ್ಚರ್ಯಕರ. ಇನ್ನೊಂದೈತಲ್ಲ, ಆಕಳು ತನ್ನ ಹಾಲನ್ನ ತಾನಾ ಕುಡಿತದೆ ಅಂತ ಹೇಳಿದ್ವಲ್ಲ, ಆಗಿನ ಆಶ್ಚರ್ಯ. ನಾನು ಅನ್ಕೊಳ್ತೀನಿ, ಯಾರೂ ತಪ್ಪು ಭಾವನೆ ಇಟ್ಕೊಳ್ಬೇಡ್ರಿ. ಈಗಿನ ರಾಜಕೀಯ ವ್ಯಕ್ತಿಗಳು ತಮ್ಮ ಹಾಲನ್ನ ತಾವಾ ಕುಡ್ಕೋತಾರ, ಯಾರಿಗೂ ಕೂಡ ಹಂಚಂಗಿಲ್ಲ. ಹಂಚ್ತಾರ? ಹಾಕಳಿದ್ದಂಗೆ ತಮಗ ಬೇಕಾಯ್ತಂದ್ರೆ ತಾವಾ ನುಂಗ್ಕೋತಾವ, ತಾವಾ ತಿಂತಾವ, ತಾವಾ ನುಂಗ್ಕೊಂತಾವ. ಆದ್ರೆ ಇನ್ನೊಬ್ಬರಿಗೆ ಹಂಚುತ್ತಾರೇನು? ಹಂಚಂಗಿಲ್ಲ. ಆಕಳು ಸ್ವಲ್ಪ ಇದ್ದಂಗ ತಮಗ್ ಬೇಕಾದವರಿಗೆ ಕೊಟ್ಕೊಂತ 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 ಹೋಗ್ತಾರ. ಆಕಳದ ಸ್ವರೂಪದೊಳಗೆ ಇರುವಂತ ಈಗಿನ ಕಾಲದ ಆಶ್ಚರ್ಯ. ಇನ್ನೊಂದು ಹೇಳಿದಲ್ಲ, ಬಹಳ ಗುಡ್ಡದಿಂದ ಒಂದು ಕಲ್ಲು ಬಂಡೆಯನ್ನ ಇನ್ನೇನು ಉರುಳಿ ಬೀಳ್ತದ ಮನೆಯ ಮೇಲೆಗಳೇ ಊರ ಮೇಲೆ ಅಂತ ಹೇಳಿದಲ್ಲ, ಒಂದು ಹುಲ್ಲು ಕಡ್ಡಿ ಇನ್ನೇನು ಆ ಕಲ್ಲನ್ನ ಹಿಡಿದು ನಿಂತದ ಅಂತಂದ್ರ ನೀವು ಬಹಳ ಆಶ್ಚರ್ಯಕರವಾಗಿರುವಂತ ಸಂಗತಿಯನ್ನು ವಿಚಾರ ಮಾಡ್ಕೊಳ್ರಿ. ನೋಡ್ರಿ, ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಇನ್ನೇನು ಬಸ್ಸಿನಿಂದ ಹೋಗ್ಬೇಕಾದ್ರ ಐದು ನಿಮಿಷ ತಕ್ಷಣನೇ ಆ ಬಸ್ ಪಾಸ್ ಆಗಿ ಹೋಗ್ಬಿಡ್ತದ. ಹೌದಾ? ಬಸ್ ಪಾಸ್ ಆದ ತಕ್ಷಣನೇ ಕೂಡ ಆ ಬಸ್ ನಾನು ತಪ್ಪಿಸಿಕೊಂಡೆಲ್ಲ ಅಂತ ಹೇಳಿ ಅವನು ನಿಂತುಕೊಂಡು ಇನ್ನೇನು ಆ ಕೆಲಸಕ್ಕೆ ಹೋಗ್ಬೇಕನ್ನೋದ್ರೊಳಗನ ಆ ಬಸ್ ಆಕ್ಸಿಡೆಂಟ್ ಆಗಿಬಿಡ್ತದೆ. ಆಕ್ಸಿಡೆಂಟ್ ಆಗಿ ನಾಲ್ಕು ಮಂದಿಗೆ ಗಾಯ, ನಾಲ್ಕು ಮಂದಿ ಸತ್ತು ಹೋದ್ರ ನಾವು ಅನ್ಕೊಳ್ತಾರ ಅಂತೀರಿ, ನೀವು ಸಹಜವಾಗಿ ಅಂತೀರಿ ಏನಂತ, ಅಲ್ಪ ಸ್ವಲ್ಪ ಸಮಯದೊಳಗನ ನಿನ್ನ ಜೀವ ಉಳಿತಪ್ಪ ಮರಾಯ, ಆ ಬಸ್ ಹತ್ತಿದ್ರಂದ್ರೆ ನಿನಗೂ ಕೂಡ ಗಾಯ ಆಗ್ತಿತ್ತು, ನಿನಗೂ ಕೂಡ ಮರಣ ಬರ್ತಿತ್ತು ಅನ್ನುವಂತ ಸಂದರ್ಭದೊಳಗ. ಹಂಗ ಸಮಾಜದೊಳಗ ಸ್ವಾಮಿನೇ ಇರ್ಲಿ ಭಕ್ತನೇ ಇರ್ಲಿ ಏನ್ ಮಾಡ್ಬೇಕು ಅಂತಂದ್ರ ಜೀವನದೊಳಗ ಹುಲ್ಲು ಕಡ್ಡಿಯಷ್ಟು ಪುಣ್ಯ ಮಾಡಿದಾಗ ಮಾತ್ರ ನಮ್ಮ ಜೀವನ ಬದುಕು ಸಾರ್ಥಕವಾಗುತ್ತ, ಇಲ್ಲ ಅಂತಂದ್ರ ಸಾರ್ಥಕವಾಗಂಗಿಲ್ಲ. ಹುಲ್ಲು ಕಡ್ಡಿಯಷ್ಟು ನಾವು ಪುಣ್ಯದ ಕಾರ್ಯವನ್ನು ಮಾಡ್ಬೇಕು. ಪುಣ್ಯದ ಕಾರ್ಯವನ್ನು ಮಾಡಿದಾಗ ಮಾತ್ರ ನಮ್ಮನ್ನ ನೆನೆಸ್ತಾರ, ಇಲ್ಲ ಅಂದ್ರೆ ನೆನೆಸಂಗಿಲ್ಲ. ಬಹಳ ಆಶ್ಚರ್ಯಕರವಾಗಿರುವಂತಹದ್ದು ಏನು ಅಂತಂದ್ರ, ಒಂದು ಕಡೆ ಸ್ಮರಣೋತ್ಸವ, ಇನ್ನೊಂದು ಕಡೆ ರಥೋತ್ಸವ. ಯಾರನ್ನ ನಾವು ನೀವು ಸ್ಮರಣೆ ಮಾಡಿ ರಥವನ್ನು ಹೇಳ್ತೀರಿ? ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವನ್ನ, ಸಿದ್ಧವೀರ ಶಿವಾಚಾರ್ಯ ಮಹಾಸ್ವಾಮಿಗಳವನ್ನ ಸ್ಮರಣೆ ಮಾಡ್ಕೊಂತ ರಥವನ್ನ ಹೇಳ್ತೀರಿ. ಒಂದು ಕಡೆ ಸ್ಮರಣೆ ಇರ್ತದ, ಒಂದು ಕಡೆ ಯಾತ್ರೆ ಇರ್ತದೆ ಅಂದಾಗ ಮಾತ್ರ ಅದು ಜಾತ್ರೆ ಅನ್ಸ್ಕೊಳ್ತದ, ಇಲ್ಲ ಅಂತಂದ್ರೆ ಜಾತ್ರೆ ಅನ್ಸ್ಕೊಳ್ಳೋದಿಲ್ಲ. ಯಾವನೋ ಒಬ್ಬ ಮುಪ್ಪಾನ ಮುದುಕ ವಯಸ್ಸಾದವನು ಹಿಂಗ ಕುರುಮಠದಾಗ ಜಾತ್ರೆ ನಡೆದ ಹೋಗೋ ನಡಿ ಅಂತ ಹೇಳಿ ತನ್ನ ಆರು ವರ್ಷದ ಎಂಟು ವರ್ಷದ ಮೊಮ್ಮಗನ ಕರ್ಕೊಂಡು ಬಂದಿದ್ದಂತ, ದೋತ್ರ ಹಿಡಿಸ್ಕೊಂಡ ಕರ್ಕೊಂಡು ಬಂದಿದ್ದ. ಕರ್ಕೊಂಡು ಬರುವಂತ ಸಂದರ್ಭದೊಳಗ ಇಷ್ಟೆಲ್ಲ ಪೂಜ್ಯರು, ಇಷ್ಟೆಲ್ಲ ಗಣ್ಯ ವ್ಯಕ್ತಿಗಳು ಕೂಡ ಅಲ್ಲಿ ರಥೋತ್ಸವ ಹತ್ರ ಹೋಗಿ ಕಾಯಿ ಹೊಡೆದು ಪೂಜೆ ಮಾಡಿ ಇನ್ನೇನು ರಥ ಎಳಿಬೇಕನ್ನೋದ್ರೊಳಗ ಆ ಮೊಮ್ಮಗ ಅಂದಂತ, ಅಜ್ಜ ಬಂದವರು ಸ್ವಾಮಿಗಳು ಕಾಣವಲ್ರು, ಬಂದವರು ಸ್ವಾಮಿಗಳು ಕಾಣವಲ್ರು, ಮತ್ತ ರಥದ ಕಳಸ ಕಾಣೋದು ನನಗ, ನಾನು ಚಿಕ್ಕವನಿದ್ದೀನಿ, ನೀನು ಬರೇ ಮೊಣಕಾಲಷ್ಟ ಕಾಣಕತ್ತೈತೆ ಅಂತ ಹೇಳಿ ಆ ಮೊಮ್ಮಗ ಅಜ್ಜನನ್ನ ಹಿಂಗ ಪೀಡಿಸ್ತಿದ್ದಂತ. ಅವಾಗ ಅಜ್ಜ ವಿಚಾರ ಮಾಡಿದ, ನಾನು ಜಾತ್ರೆ ಕರ್ಕೊಂಡು ಬಂದೀನಿ ನನ್ನ ಮಗನ ಮೊಮ್ಮಗನ, ಆದ್ರ ಸ್ವಾಮಿಗಳು ಕಾಣಲ್ರು ಅಂತಾನ, ರಥದ ಮತ್ತದು ಕಳಸ ಕಾಣಲ್ದು ಅಂತ ಹೇಳ್ತಾನ. ಆಗ ಅವಾಗ ಅಜ್ಜ ವಿಚಾರ ಮಾಡಿದ, ಏನ್ ಮಾಡಿದಂತಂದ್ರ ತನ್ನ ಬಗಲಾದೊಳಗೆ ಇರುವಂತ ಒಂದು ಹೆಗಲ ಮೇಲೆ ಇರುವಂತ ಒಂದು ಶಾಲನ್ನ ಮೇಲೆ ಹಾಕೊಂಡು ಆ ಮೊಮ್ಮಗನನ್ನ ಹೆಗಲ ಮೇಲೆ ಹೊತ್ಕೊಂಡ. ಎರಡೂ ಕಾಲ ಆಚೆ ಈಚೆ ಹಾಕಿಸ್ಕೊಂಡು ಹಿಂಗ ಹೆಗಲ ಮೇಲೆ ಹಾಕ್ಸ್ಕೊಂಡು ತೋರಿಸಿದಂತ, ಈಗ ಕಾಣ್ತೇನು ನಿನಗ ರಥದ ಕಳಸ, ಈಗ ಕಾಣ್ತೇನು ನಿನಗ ಸ್ವಾಮಿಗಳು ಬಂದವರು ಅಂತ ಅಂದಾಗ ಮೊಮ್ಮಗ ಅಂತಾನಂತ, ಅವು ಅಜ್ಜ ಈಗ ಕಂಡ್ರು ಎಲ್ಲಾ ಸ್ವಾಮಿಗಳು, ಈಗ ಕಾಣ್ತು ನನಗ ಕಳಸ ಅಂತ ಹೇಳಿದಂತ. ಹಂಗ ಸಿದ್ಧವೀರ ಸ್ವಾಮಿಗಳವ್ರದ್ದು ಮತ್ತು ಒಡೆಯರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನ ಕರ್ಕೊಂಡು ಹೆಗಲ ಮೇಲೆ ಲಿಂಗದ ಮೇಲೆ ಇಟ್ಟುಕೊಂಡು ಎಲ್ಲಾ ಭಕ್ತರನ್ನು ಕೂಡ ದರ್ಶನವನ್ನ ಮಾಡಿಸುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಈಗಿನ ಅಭಿನವ ಸಿದ್ಧವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರದ್ದು ಇದೇ ಅನ್ನುವಂತ ಮಾತನ್ನ ಹೇಳಲಿಕ್ಕೆ ಇಚ್ಛ ಪಡ್ತೇನೆ. ಎಲ್ಲರ ಭಕ್ತರನ್ನು ಕೂಡ ಆ ಮಹಾತ್ಮನಾಗಿರುವಂತ ಒಡೆಯರ್ ಚಂದ್ರಶೇಖರನನ್ನ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನ, ಸಿದ್ಧವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ದರ್ಶನವನ್ನ ನಾವು ಯಾವುದ ಮುಖಾಂತರ ತೋರಿಸ್ಬೇಕು ಅಂತಂದ್ರೆ ಲಿಂಗದ ದೃಷ್ಟಿಯ ಮುಖಾಂತರ ಆ ಮಹಾತ್ಮನನ್ನ ತೋರಿಸುವಂತ ಶಕ್ತಿ ಈಗಿನ ಅಭಿನವ ಸಿದ್ಧವೀರ ಮಹಾಶಿವ ಶಿವಾಚಾರ್ಯ ಮಹಾಸ್ವಾಮೀಜಿಯವರಲ್ಲಿ ಇದೆ ಅನ್ನುವಂತ ಮಾತನ್ನ ಹೇಳಲಿಕ್ಕೆ ಇಚ್ಛಾ ಪಡ್ತೇನೆ. ಆ ಹಿನ್ನೆಲೆಯೊಳಗ ಇನ್ನೂ ಕೂಡ ಓರ್ವ ಪೂಜ್ಯರು ಕೂಡ ಆಶೀರ್ವಚನವನ್ನು ಮಾಡ್ತಾ ಇದ್ದಾರೆ. ಆ ಪೂಜ್ಯರ ಆಶೀರ್ವಚನ ಆದ ತಕ್ಷಣ ಸಾಂಸ್ಕೃತಿಕದ ಕಾರ್ಯಕ್ರಮವನ್ನು ಕೂಡ ನಿರೂಪಕರು ತಿಳಿಸ್ತಾರೆ ಅನ್ನುವಂತ ಮಾತನ್ನ ಹೇಳುವುದರ ಜೊತೆಗೆ ನಾವೆಲ್ಲರೂ ಕೂಡ ಅಜ್ಜನ ಜಾತ್ರೆ ಹೆಂಗಾಗಬೇಕು ಅಂತಂದ್ರೆ ಬರೀ ಮನರಂಜನೆಗಾಗಿ ಜಾತ್ರೆ ಆಗಬಾರದು, ಶ್ರದ್ಧೆ ನಿಷ್ಠೆ ಭಕ್ತಿ ಇಟ್ಟುಕೊಂಡು ಈ ಜಾತ್ರೆಯನ್ನ ಮಾಡುವಂತ ಪ್ರಯತ್ನವನ್ನ ಎಲ್ಲ ಸಮಸ್ತ ಸದ್ಭಕ್ತರು ಪೂಜ್ಯರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲೆ ಇರಲಿ ಅನ್ನುವಂತ ಮಾತನ್ನ ಹೇಳುವುದರ ಜೊತೆಗೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಗುರು ಬಸವ.
ಪೂಜ್ಯರಿಗೆ ಪ್ರಣಾಮಗಳು. ಇದೀಗ ಈ ಸಭೆಯ ಸಮ್ಮುಖವನ್ನು ವಹಿಸಿರುವ ಅಂಗೂರಿನ ಶ್ರೀ ಷಟ್ಸ್ಥಲ ಬ್ರಹ್ಮ ಯೋಗೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ತಮ್ಮ ಅಮೃತ ಆ, ಅಮೃತವಾಣಿಯನ್ನ ಆ, ಭಕ್ತರಿಗೆ ಸಲ್ಲಿಸಬೇಕು ಅಂತ ಅವರಲ್ಲಿ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ.